ಇವತ್ತು ಪುತ್ತೂರು ತಾಲೂಕಿನ ಭ್ರಷ್ಟಾಚಾರದ ವಿಶ್ವ ಮೊನ್ನೆ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೆವು ನಮ್ಮ ಮಾಜಿ ಶಾಸಕರಾದ ಸಂಜೀವ ಅವರ ಮೇಲೆ ಬಂದಿರುವಂತಹ ಆರೋಪದ ಬಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವೊಂದು ಪ್ರತಿಪಕ್ಷದ ನಾಯಕರಾಗಿದ್ದುಕೊಂಡು ಪುತ್ತೂರಲ್ಲಿ ಒಟ್ಟು ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆಗಳ ನಡುವೆ ಒಂದು ದೊಡ್ಡ ಅವಾಂತರ ಮೊನ್ನೆ ನಮ್ಮ ತಾಲೂಕು ಪುತ್ತೂರು ತಾಲೂಕಲ್ಲಿ ನಡೆದಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೀರಿ ಒಬ್ಬ ಅಕ್ರಮ ಸಕ್ರಮದ ತನ್ನ ಫೈಲನ್ನು ಇಟ್ಕೊಂಡು ಬಂದು ಅನೇಕ ದಿವಸಗಳಿಂದ ಅಳೆದಾಡುವಂಥದ್ದನ್ನು ನಾವು ಕೇಳಿದ್ದೇವೆ ಹಾಗೆ ಕೇಸ್ವರ್ಕರ್ ಏನು ಹಣವನ್ನು ಲಂಚದ ರೂಪದಲ್ಲಿ ತೆಗೊಂಡ್ರು ಅನ್ನೋದರ ಬಗ್ಗೆ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡಿರುವ ಕೇಸ್ ವರ್ಕರ್ ಸುಮಾರು ಹತ್ತು ಹನ್ನೆರಡು ಸಾವಿರ ದುಡ್ಡು ತಗೊಳ್ಳುವಂಥದ್ದು ಕೇಳುವಾಗ ಅದು ತಹಸೀಲ್ದಾರ್ ತಹಸೀಲ್ದಾರ್ಲಿ ಕೊಡಲಿಕ್ಕೆ ಇರುವಂಥದ್ದು ಈ ರೀತಿಯ ಆರೋಪಗಳು ಮೊನ್ನೆ ಬಂದ ನಂತರ ತಕ್ಷಣ ನಮ್ಮ ಮಾಜಿ ಶಾಸಕರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇಡೀ ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಮಾತಾಡಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೇವೆ ನಂತರ ದಿವಸ ಈಗಿನ ಶಾಸಕರೊಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟರು ನಮ್ಮ ಕಳೆದ ಅವಧಿಯಲ್ಲಿ ನಮ್ಮ ಶಾಸಕರು ಬಹಳಷ್ಟು ಅಕ್ರಮ ಸಕ್ರಮಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಬೇರೆ ಬೇರೆ ಆರೋಪಗಳನ್ನು ಮಾಡಿರುವಂಥದ್ದನ್ನು ನೀವು ಕೇಳಿದ್ದೀರಿ ಸರಿಸುಮಾರು ನಲವತ್ತೇಳು ಜನರನ್ನು ನಾನು ಕರ್ಕೊಂಡು ಬರ್ತೇನೆ ನನ್ನೊಟ್ಟಿಗೆ ಬಂದು ಅವರು ಮಾತಾಡಿರುವಂಥ ನನ್ನ ದಾಖಲೆ ಉಂಟು ಅವರನ್ನು ಕರ್ಕೊಂಡು ಬರ್ತಾನೆ ಅನ್ನುವ ರೀತಿಯಲ್ಲಿ ನಮ್ಮೊಬ್ಬ ಮಾಜಿ ಶಾಸಕರು ಹಾಗಾದರೆ ನಾವೊಬ್ಬ ಪ್ರತಿ ಪಕ್ಷದಲ್ಲಿ ಇದ್ದುಕೊಂಡು ಜನಸಾಮಾನ್ಯರಿಗೆ ಆಗಿರುವಂಥ ತೊಂದರೆ ಬಗ್ಗೆ ಮಾತಾಡಬಾರ್ದು ಅನ್ನುವ ರೀತಿಯಲ್ಲಿ ಈ ಶಾಸಕರ ವರ್ತನೆ ಅಂತ ನಮಗೆ ಸಂಶಯ ಕಾಣ್ತಾ ಉಂಟು ಹಾಗಾಗಿ ನಾವು ಇವತ್ತಿನ ಸರಿಸುಮಾರು ಎರಡೂವರೆ ವರ್ಷದಿಂದ ಈ ಶಾಸಕರು ಪುತ್ತೂರಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ ಬೇರೆ ಬೇರೆ ಅವ್ಯವಹಾರಗಳ ಬಗ್ಗೆ ಅನೇಕ ಬಾರಿ ನಾವು ಹೇಳಿರುವಂಥದ್ದನ್ನು ನೀವು ಕೇಳಿದ್ದೀರಿ ಪುತ್ತೂರಿನ ನಮಗೆ ಕೇಂದ್ರ ಭಾಗ ಯಾವುದು ಅಂತ ಕೇಳಿದರೆ ಅದು ತಾಲೂಕು ಪಂಚಾಯತ್ ಯಾವ ರೀತಿಯ ಕಷ್ಟಪಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಮಗೆಲ್ಲ ಗೊತ್ತುಂಟು ಹಾಗಾಗಿ ಇದಕ್ಕೇನು ಪರಿಹಾರ ಇಲ್ಲವಾ ಅನ್ನೋ ದೇಶಕ್ಕೋಸ್ಕರ ತಕ್ಷಣ ನಾವು ನಮಗೆ ಯಾರೆಲ್ಲ ನಮ್ಮ ಶಾಸಕರ ಬಗ್ಗೆ ಮೊನ್ನೆ ಮಾಜಿ ಈಗಿನ ಪ್ರಸ್ತುತ ಶಾಸಕರು ಆರೋಪ ಮಾಡಿದ್ದಾರೆ ನಾವು ಆ ಶಾಸಕರನ್ನು ಕರ್ಕೊಂಡು ಬರ್ತೇವೆ ಏರು ಯಾರು ಅವರು ನಲವತ್ತೇಳು ಜನ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ ಅವರನ್ನು ಕರ್ಕೊಂಡು ಬರಲಿ ಯಾವುದು ಜಾಗ ಎಲ್ಲಿ ಅಂತ ನಾವು ಅದಕ್ಕೆ ಸಿದ್ಧರಿದ್ದೇವೆ ನಮ್ಮ ಶಾಸಕರ ಬಗ್ಗೆ ಮತ್ತು ನಮ್ಮ ಅಕ್ರಮ ಸಕ್ರಮದ ಸಮಿತಿಯ ಕಳೆದ ಬಾರಿ ಯಾರೆಲ್ಲ ಜವಾಬ್ದಾರಿ ಕೆಲಸ ಮಾಡಿದ್ದಾರೆ ಅವರ ಬಗ್ಗೆ ನಮಗೆ ನಂಬಿಕೆ ಉಂಟು ವಿಶ್ವಾಸ ಉಂಟು ಅವರನ್ನು ಕರ್ಕೊಂಡು ಬರ್ತೇವೆ ತಾಕತ್ತಿದ್ರೆ ಇವರವರನ್ನು ಯಾವ ರೀತಿ ನಲವತ್ತೇಳು ಜನರು ಯಾವ ಯಾವ ಸಂದರ್ಭದಲ್ಲಿ ಕರ್ಕೊಂಡು ಬರ್ತಾರೆ ಹೇಳಿ ನಮಗೆ ನಾವು ಅವತ್ತು ಸಿದ್ಧರಿದ್ದೇವೆ ಹಾಗಂತೇಳಿ ಒಂದು ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಪಕ್ಷವಾಗಿ ನಮ್ಮ ಪುತ್ತೂರಲ್ಲಿ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ನಾವು ಮಾತಾಡಬಾರ್ದು ಅನ್ನೋ ರೀತಿಯಲ್ಲಿ ಇವರ ವರ್ತನೆ ಕಾಣುವಂಥದ್ದು ಇದನ್ನು ಜನ ಜನ ಬಹಳಷ್ಟು ಗಮನಿಸ್ತಾ ಇದ್ದಾರೆ ನೋಡ ನಾವು ಎಲ್ಲದಕ್ಕೂ ಸಮಯ ಬರುವಾಗ ಇವರ ಯಾವ ರೀತಿಯ ಕಾರ್ಯವೈಖರಿ ಅನ್ನೋದು ನಮಗೂ ಒಂದಷ್ಟು ಇವರು ಏನು ಮೊನ್ನೆ ಜನ್ಮ ಜಾಲಾಡ್ತಾರೆ ಅಂತ ಹೇಳಿ ನಾವು ಕೂಡ ಜನ್ಮ ನಾಳೆಗೆ ನಾವು ಕೂಡ ವ್ಯವಸ್ಥೆಯನ್ನು ನೋಡ್ತೇವೆ ನಾವು ಕೂಡ ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂಥ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೇವೆ ಒತ್ತಾಯ ಕೂತ್ಕೊಂಡು ನಮ್ಗೆ ಕಲ್ಲೋಡಿಯುವಂತ ಕೆಲಸ ಮಾಡುವಂಥ ರೀತಿಯಲ್ಲಿ ಕಾಣ್ತಾ ಉಂಟು ಕಾಣ್ತಾಂಡ್ ನೋಡುವ ಸಮಯ ಬಂದಾಗ ನಾವು ಕೂಡ ಸರಿಯಾದ ದಾಖಲೆಗೊಟ್ಟಿಗೆ ನಾವು ಉತ್ತರ ನಾವು ಸಿದ್ರಿದ್ದೇವೆ ಅಲ್ಲ ಹ ಎಲ್ಲಿ ಬೇಕೋ ಅಲ್ಲಿ ಮತ್ತೆ ಮಾಲಿಂಗೇಶ್ವರ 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 ಅಂತದೆಲ್ಲ ನಾನು ಮಾತಾಡೋದಿಲ್ಲ ಬರ್ತೇವೆ ನಾವು ಹಾ ನೋಡಿ ಯಾವ ಭ್ರಷ್ಟಾಚಾರದ ಬಗ್ಗೆ ಅವರಿತ್ತು ಮಾತಾಡ್ತಾ ಇದ್ದಾರಾ ಕಳೆದ ಅವಧಿ ಅವರು ಕೂಡ ನಮ್ಮ ಪಾರ್ಟಿ ಪಾರ್ಟಿಯೊಟ್ಟಿಗಿದ್ರು ಅಲ್ಲ ಬಿಜೆಪಿಯಲ್ಲಿ ಅವರಿಗೆ ಇರುವಾಗ ಈ ರೀತಿಯ ಭ್ರಷ್ಟಾಚಾರ ಇದೆ ಅನ್ನೋದನ್ನು ನಮ್ಮೊಟ್ಟಿಗೆ ಹೇಳ್ಬೋದಿತ್ತಲ್ಲ ಅವರಿಗೆ ಅವತ್ತಾಕೆ ಅವರು ಮಾತಾಡಲಿಲ್ಲ ಏನೋ ಒಂದು ಬಾಯಿಗೆ ಬಂದಾಗಿ ಹೇಳಲಿಕ್ಕೆ ಆಗ್ತದೆ ಅಂತೇಳಿ ಜನ ಅದನ್ನು ಬಹಳಷ್ಟು ಗಮನಿಸ್ತಾರೆ ಇವತ್ತಿನ ಕಾಲದಲ್ಲಿ ನೋಡಿ ಅವರ ಅವರ ಅನೇಕ ವಿಷಯಗಳನ್ನು ನಾವು ಕಂಡಿದ್ದೇವೆ ಇವತ್ತು ಅಕ್ರಮ ಸಕ್ರಮದ ಯಾರಿಗೆಲ್ಲ ಅರ್ಜಿಯನ್ನು ಹಾಕಿರ್ತಾರೆ ಅವರ ಆಫೀಸ್ಗೆ ಕರೆಯುವಂಥದ್ದು ಅಲ್ಲಿ ಅವರ ಫೋನ್ ನಂಬರ್ ತಗೊಳ್ಳುವಂಥದ್ದು ನನ್ನ ಪಾರ್ಟಿಗೆ ಮತವನ್ನು ಹಾಕಬೇಕು ಅನ್ನುವಂಥದ್ದು ಈ ರೀತಿಯೆಲ್ಲ ಅಕ್ರಮ ಸಕ್ರಮ ವ್ಯವಸ್ಥೆಯಲ್ಲಿ ಉಂಟಾ ಅಧಿಕಾರಿಗಳ ಮಟ್ಟದಲ್ಲಿ ಏನು ಕೆಲಸ ಆಗಬೇಕು ಅದೇ ರೀತಿಯಲ್ಲಿ ಕೆಲಸ ಆಗಬೇಕು ಮತ್ತೆ ನೀವು ಹೇಳಿದ್ದಕ್ಕೆ ಭೂತ ಮಟ್ಟದ ಎಲ್ಲಿಯೂ ಹೋಗಲಿ ಬರೀ ಇದನ್ನೇ ಮಾತಾಡೋದು ನನಗೆ ಮತ ನಾನು ಒಂದು ಯಾವ ವೇದಿಕೆ ಅಂತ ಇಲ್ಲ ಎಲ್ಲ ವೇದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಗಮನಿಸಿದ್ದೇನೆ ಬರೀ ರಾಜಕೀಯವನ್ನೇ ಮಾತಾಡುವಂಥದ್ದು ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ ರಾಮಚಂದ್ರ ಮನೆಯನಿಯನ್ನು ಅವರು ಅಡ್ಡಣಿಕದವರು ಹಿರಿಯ ಬಹಳಷ್ಟು ಹಿರಿಯ ಕಾರ್ಯಕರ್ತರು ಅವರ ಬಗ್ಗೆ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಕಾಂಗ್ರೆಸ್ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಏನೋ ಇಲ್ಲ ರೀತಿಯಲ್ಲಿ ಮಾತಾಡೋದು ಇದೆಲ್ಲ ಅದೇ ಮಾತಾಡೋದಾಗಿ ಅನ್ನು ಯಾವ ರೀತಿ ಮಾತಾಡಬೇಕು ಅನ್ನೋರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಾತಾಡುವಂಥದ್ದು ನಮಗೆ ತುಂಬ ನಾಶ ಆಗ್ತದೆ ರಾಮಚಂದ್ರ ಒಳೆ ಅಂತ ಕೇಳಿ ಎಲ್ಲಿ ನಿಮಗೂ ಕೇಳ್ಬೋದು ಯಾರತ್ರ ನೀವು ಕೂಡ ಒಂದಷ್ಟು ಸಮೀಕ್ಷೆಯನ್ನು ಮಾಡಿ ಅತ್ಯಂತ ಗೌರವಯುತವಾಗಿ ಬಿ ಜೆ ಪಿ ಅಧಿಕಾರದಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ ಇಡೀ ನಮ್ಮ ವಿಟ್ಲ ಕ್ಷೇತ್ರದಲ್ಲಿ ಅತ್ಯಂತ ಓಡಾಟ ಹೆಚ್ಚು ಮಾಡಿ ಪಕ್ಷವನ್ನು ಗಳಿಸಲಿಕ್ಕೆ ಕೆಲಸ ಮಾಡಿದ ಒಳ್ಳೆಯ ನಾಯಕರು ಅವರು ನಮ್ಮದು ಅವರೇನ ಒಂದು ವೈಯಕ್ತಿಕ ಜೀವನ ಅವರೆಲ್ಲೋ ಇರಬೇಕಿತ್ತು ರಾಜಕೀಯವಾಗಿ ಅಷ್ಟು ದೊಡ್ಡ ಒಬ್ಬ ಕಾರ್ಯಕರ್ತರು ಅವ್ರು ನಮ್ಮದು ಅಲ್ಲ ನೀವು ಕೇಳಿದೆ